ಎಲ್ಲರಿಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಪತ್ರಿಕಾ ಮಾಧ್ಯಮದ ಎಲ್ಲ ಸನ್ಮಿತ್ರರಿಗೆ ಮತ್ತು ಹಿಂದೂ ಮಹಾಗಣಪತಿಯ ಎಲ್ಲ ಸರ್ವ ಸದಸ್ಯರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ, ಇಷ್ಟೊತ್ತು ಅಂಜನಪ್ಪರು ಪೂರ್ಣ ವಿಚಾರಗಳನ್ನ ತಿಳಿಸಿದ್ದಾರೆ. ಆದರೆ 13ನೇ ತಾರೀಕು ನಾವಾದ್ರೂ ಕೂಡ ಎಲ್ಲ ಹಿಂದೂ ಮಹಾಗಣಪತಿ ವಿಸರ್ಜನೆ ಮಾಡಬೇಕು ಅನ್ನೋ ಒಂದು ನಿರ್ಧಾರವನ್ನು ತಗೊಂಡಿದ್ವು ಎಲ್ಲರೂ ಸೇರಿ. ಆದರೆ ಕಾರಣಾಂತರಗಳಿಂದ 13ನೇ ತಾರೀಕು ಬಿಡೋಕ್ಕಾಗ್ತಾ ಇಲ್ಲ. ಕಾರಣ ಇಷ್ಟೇ, DJ ಅನ್ನೋದು ಒಂದು ರಾಜ್ಯದಲ್ಲಿ ಕೊಟ್ಟರೆ ನಾವು ಅವತ್ತಿನ ದಿನ ಏನು ನಮ್ಮನ್ನು SP ಸಾಹೇಬರು ಅವತ್ತು ಸಭೆ ಸೇರಿಸಿ, SP ಸಾಹೇಬರು, DSP ಸಾಹೇಬರು, ಇನ್ಸ್ಪೆಕ್ಟ್ರುಗಳು ಎಲ್ಲ ನಮ್ಮನ್ನೆಲ್ಲ ಸಭೆಗೆ ಕರೆದು ಅವತ್ತಿನ ದಿನ ನಾನಾದರೂ ಅವತ್ತು ನಾನು ಪ್ರಸ್ತಾಪ ಮಾಡಬೇಕಾದಾಗೆ ತಮ್ಮ ಪತ್ರಿಕಾ ಮುಖೇನನೇ ನಾನು ಅವತ್ತಿನ ದಿನ ಮನವಿ ಮಾಡಿದೆ. ಅವತ್ತಿನ ದಿನ SP ಸಾಹೇಬ್ರಿಗೆ DJ ಅನ್ನೋ ಪ್ರಸ್ತಾಪನೂ ಕೂಡ ಅವರು SP ಸಾಹೇಬರು ಮಾಡಿದ್ರು. ಅದನ್ನು ಮಾಡಿದಾಗ ನಾನು SP ಸಾಹೇಬ್ರಲ್ಲಿ ಮನವಿ ಮಾಡಿದೆ. ನಾನು ಇಡೀ ರಾಜ್ಯದಲ್ಲಿ ಎಲ್ಲಾದರೂ ಒಂದು ಜಾಗದಲ್ಲಿ ನಮಗೆ ಯಾರಿಗಾರ ಕೊಟ್ಟರೆ ಒಂದೇ ಒಂದು ಕಡೆಗೆ ಸೌಂಡ್ ಅನ್ನೋದು, DJ sound ಅನ್ನೋದು ಕೇಳಿದ್ರೆ ನಮಗೂ ಕೂಡ ದಯಮಾಡಿ ಕೊಡಿ ಸ್ವಾಮಿ, ಇಲ್ಲ ಅಂತ ಅಂದರೆ ನಾವು ಯಾವ ಡೋಲೋ ಇನ್ನೊಂದು ಮತ್ತೊಂದು ತಗೊಂಡೋಗಿ ನಾವು ಗಣಪತಿ ವಿಸರ್ಜನೆ ಮಾಡ್ಕೊಂಬರ್ತೀವಿ ಅನ್ನೋ ಒಂದನ್ನು SP ಸಾಹೇಬ್ರಲ್ಲಿ ನಾವು ಮನವಿ ಮಾಡಿದ್ದೀವಿ ಎಲ್ಲರೂ ಸೇರಿ. ಆದರೆ ಈಗೇನಾಗ್ತಾ ಇದೆ, ಕೆಲವಾರು ಭಾಗದಲ್ಲಿ DJ ಮಾಡಿದ್ದಾರೆ, ಇಲ್ಲ ಅಂತ ಅಲ್ಲ. ಈಗ ನಮಗೆ ಇಲ್ಲಿ ಇಲಾಖೆಯವರು ನಮಗೆ ಏನು ಹೇಳ್ತಿದ್ದಾರೆ, ತುಮಕೂರು ಜಿಲ್ಲೆಯಲ್ಲಿ ಮಾಡಿದರೆ ಮಾತ್ರ ನೀವು ಮಾಡಿ ಅಂತ. ನಮ್ಮದು ಇದೊಂದು ಪ್ರಶ್ನೆ ಏನಿಲ್ಲ, ಇದಕ್ಕೆ ಯಾವ ನ್ಯಾಯ ಅಂತ. ನೀವೇ ಮೀಡಿಯಾದಲ್ಲಿ ಪ್ರತಿದಿನ ಇದು ಗಣಪತಿ ವಿಚಾರನೇ ಒಂದು ಇಶ್ಯೂ ಆಗಿ ಇವತ್ತಿನ ದಿನ ಪ್ರತಿದಿನನೂ ಕೂಡ ಪ್ರತಿ ಕ್ಷಣದಲ್ಲೂ ಕೂಡ ಗಣಪತಿ ವಿಚಾರನೇ ಮೀಡಿಯಾದಲ್ಲಿ ಬರ್ತಾಯಿತ್ತು, ಪತ್ರಿಕೆಗಳಲ್ಲಿ ಬರ್ತಾಯಿತ್ತು. ಹಾಗಾಗಿ ನಾನಾದರೂ ಈ ಮೂಲಕ ನಮ್ಮ ಕಮಿಟಿ ಮುಖಾಂತರ ನಾವು ಮನವಿ ಮಾಡೋದಿಷ್ಟೇ, ಬೇರೆ ಕಡೆ ಆದ ಸ್ಟ್ಯಾಂಡಿಂಗ್ DJ ಆಗಿದೆಯೋ ರನ್ನಿಂಗ್ DJ ಆಗಿದೆಯೋ ಅದು ನಮ್ಗೆ ಅಪ್ರಸ್ತುತ. ನಮ್ಗೆ ಯಾವ ಥರನ ಕೊಡಿ, ಒಟ್ಟಲ್ಲಿ ಬೇರೆ ಕಡೆ ರಾಜ್ಯದಲ್ಲಿ ಕೊಟ್ಟಿದ್ರೆ ನಮಗೂ ಕೊಡಿ. ನೀವು ಮಾಧ್ಯಮ ಮುಖಾಂತರ ತೋರಿಸಿದ್ರೆ ನಮಗೆ ಅದೊಂದು ಖುಷಿ ಆಯಿತು. ಆಮೇಲಿಂದ ತಮಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಈ ಮೂಲಕ. ಯಾಕೆಂದರೆ ನೀವೆಲ್ಲರೂ ಇವತ್ತು ರಾಜ್ಯದಲ್ಲಿ ಏನೇನು ನಡೀತಾ ಇದೆ ಅನ್ನೋ ಒಂದು ಎಲ್ಲ ವಿಚಾರಗಳನ್ನು ಜನಗಳ ಮುಂದೆ ಇಟ್ಟಿದ್ದೀರ. ಹಾಗಾಗಿ ನಾನು ಎಲ್ಲ ಭಕ್ತಾದಿಗಳ ಮುಖಾಂತರ ನಮ್ಮ ತಾಲೂಕಿನ ಎಲ್ಲ ಹಿಂದೂ ಮಹಾಗಣಪತಿಯ ಎಲ್ಲ ಭಕ್ತಾದಿಗಳಿಂದ ಮತ್ತು ನಮ್ಮ ಸಮಿತಿಯ ವತಿಯಿಂದ ನಾನಾದ್ರೂ ಕೂಡ ಇವತ್ತು ಅಂಜನಪ್ಪ ಅವ್ರು ಹೇಳ್ತಾ ಹೋದ್ರು, ನಮಗೆ ಕಲಾ ತಂಡಗಳು ಸಿಕ್ಕಿಲ್ಲ ಅನ್ನೋದು. ಯಾಕೆ ಸಿಕ್ಕಿಲ್ಲ ಅಂತ ಅಂದ್ರೆ ನಾವು ಡಿಜೆಗಳನ್ನ ನಂಬ್ಕೊಂಡಿದ್ವಿ. ಯಾಕೆ ನಿಮ್ಮ ಮುಂದೆ ಮುಚ್ಚಿರೋದಕ್ಕೆ ಆಗೋದಿಲ್ಲ. ಪ್ರತಿ 8 ವರ್ಷದಂತೆ ಈ ವರ್ಷನೂ ಕೂಡ ಏನು ಯಥಾವತ್ತಾಗಿ ಡಿಜೆಗಳು ನಡೆಸೋದಕ್ಕೆ ಅವಕಾಶ ಕೊಡ್ತಾರೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಯಾವುದೇ ಒಂದು ಕಲಾ ತಂಡಗಳಿಗೆ ಇದುವರೆಗೂ ಹೇಳೋಕ್ಕಾಗಿಲ್ಲ. ಇವತ್ತು ಕೂಡ ತುಮಕೂರಿಗೆ ಹೋಗಿದ್ವಿ, ಯಾವ ಕಲಾ ತಂಡ ಬುಕ್ ಮಾಡೋಣ ಅಂತ, ಆದರೆ ಅಲ್ಲೂ ಕೂಡ ಇವತ್ತು ಅವಕಾಶ ಆಗಲಿಲ್ಲ. 13 ಮಾಡಬೇಕು ಅನ್ನೋ ನಮ್ಮ ಉದ್ದೇಶ. ಆದರೆ ನಮ್ಮ ನಗರದ ಮತ್ತು ನಮ್ಮ ತಾಲೂಕಿನ ಎಲ್ಲ ಭಕ್ತಾದಿಗಳದ್ದು ಒಂದು ಆಸೆ ಇದೆ, ಏನು ಪ್ರತಿ ವರ್ಷದಂತೆ 40-50 ಸಾವಿರ ಜನ ಏನು ಭಕ್ತಾದಿಗಳು ಸೇರ್ತಾ ಇದ್ರು, ಅದೇ ರೀತಿ ಸೇರಿಸಿ ಗಣಪತಿ ಉತ್ಸವನ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಎಲ್ಲರದು ಇರೋದ್ರಿಂದ ಹಂಗಾಗಿ ಎಲ್ಲ ಕಲಾ ತಂಡಗಳನ್ನ ಸೇರಿಸಿ ಗಣಪತಿ ಉತ್ಸವನ ಮಾಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.